ನಮಸ್ಕಾರ, ನ್ಯೂಸ್ ಏಟೀನ್ ಡಿಜಿಟಲ್ಗೆ ಸ್ವಾಗತ. ನಾನು ಚೈತ್ರ ಹರೀಶ್. ಶಾಲೆಗೆ ಹೋಗ್ತಿದ್ದ ಹುಡುಗಿ ಹಿಂದೆ ಬಿದ್ದಿದ್ದವ ಪ್ರೀತಿಯ ಬಲೆಗೆ ಕೆಡವಿಕೊಂಡಿದ್ದ. ಹೀಗಾಗಿ ಹೆತ್ತವರನ್ನ ಎದುರು ಹಾಕೊಂಡು ಮದ್ವೆ ಆಗಿದ್ಲು. ಈಗ ಬೀದಿಗೆ ಬಿದ್ದಿದ್ದಾಳೆ. ಗಂಡ ಇನ್ನೊಬ್ಳ ಜೊತೆ ಎಸ್ಕೇಪ್ ಆಗ್ತಿದ್ದಂತೆ ಮೂರು ಮಕ್ಕಳ ತಾಯಿ ಭಿಕ್ಷೆ ಬೇಡ್ತಿದ್ದಾಳೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಂಪೂರ್ಣ ಮಾಹಿತಿಯನ್ನ ಇವತ್ತಿನ ಡಿಜಿಟಲ್ ಕಂಟೆಂಟ್ ನಲ್ಲಿ ನೋಡ್ತಾ ಹೋಗೋಣ. ಆದ್ರೆ ನೀವಿನ್ನು ನ್ಯೂಸ್ ಏಟೀನ್ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈಗಿನ ಪ್ರೀತಿ ಪ್ರೇಮಕ್ಕೆಲ್ಲ no warranty, no guarantee, only jolly jolly ಅನ್ನೋ ರೀತಿ ಆಗಿದೆ. ಕೈ ಕೈ ಹಿಡ್ಕೊಂಡು ಮರ ಸುತ್ತೋದು, ಪ್ರೀತಿ ಹೆಸರಲ್ಲಿ ಕಣ್ಣಾ ಮುಚ್ಚಾಲೆ ಆಟ ಆಡೋದು, ಪ್ರೀತಿ ಅನ್ನೋ ಪವಿತ್ರ ಪದಕ್ಕೆ ಜಸ್ಟ್ ಫಾರ್ ಟೈಮ್ ಪಾಸ್ ಅನ್ನುವಂತಹ ಟ್ಯಾಗ್ ಲೈನ್ ಬಿದ್ದು ಬಹಳ ದಿನಗಳೇ ಆಗೋಯ್ತು ಬಿಡಿ. ಇನ್ನೂ ಕೆಲವರು ಇರ್ತಾರೆ, ಮದುವೆ ಆಗಿ ಮಕ್ಳಿದ್ರು ಪ್ರೀತಿ ಹೆಸರಲ್ಲಿ ಅಡ್ಡದಾರಿ ಹಿಡಿತಾರೆ. ಕಟ್ಕೊಂಡವಳಿಗೆ ಕೈ ಕೊಟ್ಟು ಹಾಯ್ ಬಾಯ್ ಅನ್ನೋಳ ಜೊತೆ ನಕ್ಷತ್ರ ಎಣಿಸೋದಕ್ಕೆ ಶುರು ಮಾಡ್ತಾರೆ. ಈಕೆ ಬಾಳಲ್ಲಿ ಆಗಿದ್ದು ಕೂಡ ಇದೆ. ಶಾಲಾ ದಿನಗಳಲ್ಲಿ ಶುರುವಾಗಿದ್ದ ಪ್ರೀತಿಗೆ ಹೆತ್ತವರ ವಿರೋಧದ ಮಧ್ಯೆ ಮೂರು ಗಂಟಿನ ನಂಟು ಬೆಸೆದುಕೊಂಡಿತ್ತು. ಮೂರು ಮಕ್ಕಳಾದ್ಮೇಲೆ ಇನ್ನೊಬ್ಬಳ ಸಂಘಕ್ಕೆ ಬಿದ್ದ ಗಂಡ ಹೇಳ್ದೆ ಕೇಳ್ದೆ ಎಸ್ಕೇಪ್ ಆಗಿದ್ದಾನೆ. ದಿಕ್ಕು ದೆಸೆ ಇಲ್ಲದಂತಾದಂತಹ ಪಾಪದ ಹೆಣ್ಮಗಳು ಅನಾಥೆಯಂತೆ ಬೀದಿ ಬೀದಿಯಲ್ಲಿ ಭಿಕ್ಷೆ ಬೇಡ್ತಿದ್ದಾಳೆ. ಪ್ರೀತಿ ಪ್ರೇಮ ಅಂದ್ರೆ ಬಹುತೇಕ ಹೆತ್ತವರು ವಿರೋಧ ಮಾಡೋದು ಇದೇ ಕಾರಣಕ್ಕೆ. ತಂದೆ ತಾಯಿ ಜೊತೆ ನೆಮ್ಮದಿಯಾಗಿದ್ದವಳು ಪ್ರೀತಿ ಪ್ರೇಮ ಅಂತ ಬಂದು ಹೇಗಾಗಿದ್ದಾಳೆ ನೋಡಿ. ಗಂಡ ಇಲ್ಲ, ನನ್ನೋರಿಲ್ಲ, ತನ್ನೋರಿಲ್ಲ ಅನ್ನೋ ರೀತಿ ಆಗಿದೆ. ಮಕ್ಕಳ ಜೊತೆ ಬೀದಿ ಬೀದಿಯಲ್ಲಿ ಭಿಕ್ಷೆ ಬೇಡ್ತಿದ್ದಾಳೆ. ಈ ಹೆಣ್ಮಗಳ ಹೆಸರು ಸುಮಿತ್ರಾ ಅಂತ. ಹುಕ್ಕೇರಿ ತಾಲೂಕಿನ ಪಾರ್ಶ್ವಪುರ ಗ್ರಾಮದವರು. ಹೆತ್ತವರು ರೈಲ್ವೆ ಇಲಾಖೆಯಲ್ಲಿ ಸಣ್ಣದೊಂದು ಕೆಲಸ ಮಾಡ್ತಿದ್ದರಿಂದ ಮಗಳಿಗೆ ಒಂದೊಳ್ಳೆ ವಿದ್ಯಾಭ್ಯಾಸ ಕೊಡಿಸ್ಬೇಕು ಅಂತ ನೂರಾರು ಕನಸನ್ನ ಕಟ್ಕೊಂಡಿದ್ರು. ಆದ್ರೆ ಈಕೆ ಹಿಂದೆ ಬಿದ್ದಂತಹ ಯಲ್ಲಪ್ಪ ಪಾಗಲ್ ಪ್ರೇಮಿ ತರ ಹಿಂದಿಂದೆ ಬಿದ್ದಿದ್ದ. ನೀನ್ ಸಿಗ್ಲಿಲ್ಲ ಅಂದ್ರೆ ನಾನು ಸತ್ತೇ ಹೋಗ್ತೀನಿ ಅಂತ ಡೈಲಾಗ್ ಬೇರೆ ಹೊಡಿತಾ ಇದ್ನಂತೆ. ಹೀಗಾಗಿ ಈತನ ಪ್ರೀತಿಗೆ ಬಿದ್ದವಳು ಈಗ ದುರಂತ ಕಥೆಯಾಗಿದ್ದಾಳೆ. ಯಾವಾಗ ಮಗಳ ಪ್ರೀತಿ ವಿಷಯ ಮನೆಯವರಿಗೆ, ಅವರ ಅಪ್ಪ ಅಮ್ಮಂಗೆಲ್ಲ ಗೊತ್ತಾಯ್ತೋ ಆ ಪ್ರೀತಿಯನ್ನ ವಿರೋಧ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಯಾವುದೇ ಕಾರಣಕ್ಕೂ ನಾವು ಆ ಹುಡುಗಂಗೆ ಕೊಟ್ಟು ನಿನ್ಗೆ ಮದ್ವೆ ಮಾಡ್ಕೊಡಲ್ಲ ಅಂತ ಹೇಳ್ತಿದ್ರಂತೆ. ಹೀಗಾಗಿ ಎರಡ್ ಸಾವಿರದ ಎಂಟರಲ್ಲಿ ರಿಜಿಸ್ಟರ್ ಮ್ಯಾರೇಜ್ ಮಾಡ್ಕೊಂಡು ಹೆತ್ತವರ ಮುಂದೆ ಹೋಗಿ ನಿಂತ್ಕೋತಾರೆ. ಮದುಮಗಳಾಗಿ ಬಂದಿದ್ದಂತಹ ಮಗಳನ್ನ ನೋಡಿ ತಂದೆ ತಾಯಿ ಒಂದು ಕ್ಷಣ ಕುಸಿದೋಗ್ತಾರೆ. ಇವತ್ತಿಂದ ನಿನಗೂ ನನ್ಗೂ ಸಂಬಂಧನೇ ಇಲ್ಲ ಅಂತ ಮನೆಯಿಂದ ಹೊರಗಡೆ ಹಾಕ್ಬಿಡ್ತಾರೆ. ಹೀಗಾಗಿ ಬೇರೆ ಮನೆ ಮಾಡ್ಕೊಂಡು ಈ ಜೋಡಿ ವಾಸ ಮಾಡ್ತಾ ಇರ್ತಾರೆ. ಟೀ ಅಂಗಡಿಯನ್ನ ಇಟ್ಕೊಂಡು ಜೀವನನ ನಡೆಸ್ತಾ ಇರ್ತಾರೆ. ಮೂವರು ಮಕ್ಕಳು ಕೂಡ ಆಗ್ತಾರೆ. ಆ ಮೂವರು ಮಕ್ಕಳಾಗೋವರೆಗೂ ಕೂಡ ಈ ಯಲ್ಲಪ್ಪ ಅನ್ನೋನು ಚೆನ್ನಾಗೇ ಇದ್ದ, ಚೆನ್ನಾಗೇ ಸಂಸಾರ ಮಾಡ್ಕೊಂಡು ಹೋಗ್ತಾ ಇದ್ದ. ಇತ್ತೀಚೆಗೆ ಆಂಟಿಯೊಬ್ಬಳ ಹಿಂದೆ ಬಿದ್ದಿದ್ದ ಈ ಯಲ್ಲಪ್ಪ. ಯಾವಾಗ ಈ ಆಂಟಿ ಹಿಂದೆ ಬಿದ್ನೋ ಡಿಂಗ್ ಡಾಂಗು ಅಂತ ಜೋರಾಯ್ತೋ ಹೆಂಡತಿ ಮಕ್ಕಳನ್ನ ಬಿಟ್ಟು ಈಗ ಎಸ್ಕೇಪ್ ಆಗಿದ್ದಾನೆ. ಗಂಡ ಕೈ ಕೊಟ್ಟು ಹೋದ್ರು ಸುಮಿತ್ರಾ ತಲೆ ಕೆಡಿಸ್ಕೊಂಡಿರ್ಲಿಲ್ಲ. ದೇವ್ರಿಟ್ಟಂಗೆ ಆಗ್ಲಿ, ನನ್ ಮಕ್ಳನ್ನ ನಾನೇ ಸಾಕ್ತೀನಿ ಅಂತ ಹಣ್ಣು ತರಕಾರಿ ಮಾರ್ಕೊಂಡು ಜೀವನ ನಡೆಸ್ತಾ ಇದ್ರು. ಆದ್ರೆ ನಾಲ್ಕು ವರ್ಷದ ಹಿಂದೆ ಆಕ್ಸಿಡೆಂಟ್ ಆಗಿದ್ರಿಂದ ಈಗ ದುಡಿಯೋದಕ್ಕೂ ಕೂಡ ಆಗದೆ ಇರುವಂತಹ ಪರಿಸ್ಥಿತಿ ಬಂದಿದೆ. ಹೀಗಾಗಿ ಭಿಕ್ಷೆ ಬೇಡಿ ಮಕ್ಕಳನ್ನ ಸಾಕ್ತಾ ಇದ್ದಾರೆ. ಒಟ್ನಲ್ಲಿ ಪ್ರೀತಿಸಿದ ಹುಡುಗನಿಗಾಗಿ ಹೆತ್ತವರನ್ನೇ ಬಿಟ್ಟು ಬಂದವಳು ಬೀದಿಗೆ ಬಿದ್ದಿದ್ದು ಮಾತ್ರ ದುರಂತ.